ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಯಾವ ರೀತಿ CSS file, ಅದೇ ರೀತಿ ಜಾವಾಸ್ಕ್ರಿಪ್ಟ್ ಫೈಲ್ನ ನಾವು ಆ್ಯಡ್ ಮಾಡ್ಬೋದು ನಮ್ಮ Spring Boot ಅಪ್ಲಿಕೇಶನಿಗೆ, ಅದಾದಮೇಲೆ ನಾವು ಯಾವ ರೀತಿ ಅದನ್ನು HTML ಫೈಲಲ್ಲಿ ರೆಫರೆನ್ಸ್ ಮಾಡ್ಬೋದು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಒಂದು CSS ಲೈಬ್ರರಿನ ಅಥವಾ CSS ಫ್ರೇಮ್ವರ್ಕ್ನ ಯಾವ ರೀತಿ ನಾವು ಇಂಟಿಗ್ರೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಯಾಕಂದರೆ ನಾವು ಎಲ್ಲದನ್ನು ಸ್ಕ್ರ್ಯಾಚಿಂದ ಬಿಲ್ಡ್ ಮಾಡಲಿಕ್ಕಾಗಲ್ಲ, ಎಲ್ಲದನ್ನು ಸ್ಕ್ರ್ಯಾಚಾಗಿ ನಾವು ಸ್ಟೈಲ್ಸ್ನ ಆ್ಯಡ್ ಮಾಡಲಿಕ್ಕಾಗಲ್ಲ, ಅದು ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಅದಕ್ಕೆ ಅಂತಲೇ ಪ್ರೀವಿಯಸ್ಲಿ ಎಲ್ಲ ಹೆಂಗಿರ್ತಿದ್ರು ಅಂತಂದರೆ UI developers ಅಂತ ಇರ್ತಿದ್ರು, ಅಂದರೆ UI UX developers ಅಂತೆಲ್ಲ ಇರ್ತಿದ್ರು, ಡಿಸೈನರ್ಸ್ ಅಂತ ಇರ್ತಿದ್ರು, ಓಕೆನಾ. ಸೊ ಅವರೆಲ್ಲ ಅದನ್ನು ಕ್ರಿಯೇಟ್ ಮಾಡಿಕೊಡ್ತಿದ್ರು, ಡೆವಲಪರ್ಸು ಅದನ್ನು ಇಂಪೋರ್ಟ್ ಮಾಡ್ಕೊಂಡ್ಬಿಟ್ಟು ವರ್ಕ್ ಮಾಡ್ತಿದ್ರು. ಬಟ್ ಈಗೆಲ್ಲ ಚೇಂಜ್ ಆಗಿದೆ, ಡೆವಲಪರ್ಸೇ ಪ್ರತಿಯೊಂದನ್ನು ವರ್ಕ್ ಮಾಡಬೇಕು ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಸೊ ನಾವು ಅದಕ್ಕೆ ಅಂತಲೇ ಎಷ್ಟೊಂದು ಲೈಬ್ರರೀಸು ಫ್ರೇಮ್ವರ್ಕ್ಸ್ ಎಲ್ಲ ಬಂದಿದೆ, ಅದನ್ನು ಯಾವ ರೀತಿ ನಾವು ಯೂಸ್ ಮಾಡ್ಬೋದು, ಯಾವ ರೀತಿ ಇಂಟಿಗ್ರೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಸೊ ನಾವೀಗ ಇಂಟಿಗ್ರೇಟ್ ಮಾಡೋಕ್ಕೆ ಹೊರಟಿರೋ ಲೈಬ್ರರಿ ಹೆಸರು Bootstrap ಅಂತ. ಇದು one of the popular CSS library. Okay, ಇದರ ಹೆಸರು Bootstrap. ಅದರಲ್ಲೂ ಎಸ್ಪೆಷಲಿ ನಾವು ವರ್ಷನ್ ಯಾವ್ದು ಯೂಸ್ ಮಾಡ್ತಿದ್ದೀವಿ ಅಂತಂದರೆ ವರ್ಷನ್ 5, 5.0.2 ಏನೋ ಇದೆ, ಬಟ್ the latest version 5ನ use ಮಾಡ್ತಿದ್ದೀವಿ. ಓಕೆ, ಸೊ ರಿಮೆಂಬರ್ this. ಇದನ್ನು ನಾವು ಇಂಟಿಗ್ರೇಟ್ ಮಾಡಬೇಕು ಅಂತಂದರೆ 2 ವೇಸ್ ಇದೆ, ಓಕೆನಾ. There are 2 ways to integrate, ಓಕೆನಾ. ಸೊ ಫಸ್ಟ್ನೇ ವೇ ಯಾವುದಪ್ಪ ಅಂತಂದರೆ ಯೂಸಿಂಗ್ CDN link, ಓಕೆನಾ, ಅಂದರೆ ಕಾಂಟೆಂಟ್ ಡೆಲಿವರಿ ನೆಟ್ವರ್ಕ್ ಅಂತ, ಓಕೆನಾ. ಒಂದು URL ಇರುತ್ತೆ, ಆ URLನ ನಾವು ಜಸ್ಟ್ ನಮ್ಮ ಒಂದು HTML ಟೆಂಪ್ಲೇಟಲ್ಲಿ ಆ್ಯಡ್ ಮಾಡ್ತೀವಿ. ಎಲ್ಲಿ ಆ್ಯಡ್ ಮಾಡ್ತೀವಿ? CSS link ಇತ್ತು ಅಂತಂದರೆ ಅದನ್ನು ನಾವು ಹೆಡ್ ಸೆಕ್ಷನಲ್ಲಿ ಆ್ಯಡ್ ಮಾಡ್ತೀವಿ. ಅದೇನಾದರೂ ಜಾವಾಸ್ಕ್ರಿಪ್ಟ್ ಲಿಂಕ್ ಇತ್ತು ಅಂತಂದರೆ ನಾವು ಅದನ್ನು ಬಾಡಿಯಲ್ಲಿ ಆ್ಯಡ್ ಮಾಡ್ತೀವಿ. ಅದಕ್ಕೆ ನಾವು CDN ಅಂತ ಕರಿತೀವಿ, CDN link ಅಂತ, ಕಾಂಟೆಂಟ್ ಡೆಲಿವರಿ ನೆಟ್ವರ್ಕ್. ಅದನ್ನು ಮೋಸ್ಟ್ ವೈಡಾಗಿ ಯೂಸ್ ಮಾಡ್ತಾರೆ. ಬಟ್ ಅದನ್ನು ಯೂಸ್ ಮಾಡಬೇಕು ಅಂತಂದರೆ ಇಂಟರ್ನೆಟ್ ಇರಬೇಕು, ಯಾಕಂದರೆ ಆ ಒಂದು URL ಏನಿರುತ್ತಲ್ಲ ಅದು ಇಂಟರ್ನೆಟ್ಟಲ್ಲಿ ಅವೈಲೇಬಲ್ ಇರುತ್ತೆ. ಆ URL ನಾವು ಅದನ್ನು ಈಗ ಬರ್ತಿರೋ ಎಲ್ಲ ಅಪ್ಲಿಕೇಶನ್ಸು ನಾವು ಕ್ಲೌಡಲ್ಲಿ ಹೋಸ್ಟ್ ಮಾಡೋದ್ರಿಂದ ಆಬ್ವಿಯಸ್ಲಿ ಇಂಟರ್ನೆಟ್ ಯಾವಾಗಲೂ ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಅದಕ್ಕೋಸ್ಕರ CDN is the best option. Traditional applications ಎಲ್ಲ ಹೆಂಗಾಗ್ತಿತ್ತಪ್ಪ ಅಂತಂದರೆ ನಾವು ಅದನ್ನು ಒಂದು ಲೋಕಲಲ್ಲಿ ಹೋಸ್ಟ್ ಮಾಡ್ತಿದ್ದೆ ಅಂದರೆ ಒಂದು ಸರ್ವರಲ್ಲಿ ಹೋಸ್ಟ್ ಮಾಡ್ತಿದ್ರಿಂದ, ಕ್ಲೌಡಲ್ಲಿ ಹೋಸ್ಟ್ ಮಾಡ್ದೇ ಒಂದು ಸರ್ವರ್ ಮಷೀನಲ್ಲಿ ಹೋಸ್ಟ್ ಮಾಡ್ತಿದ್ರಿಂದ ಇಂಟರ್ನೆಟ್ ಬೇಕಾಗ್ತಾನೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಸೋರ್ಸ್ ಫೈಲ್ಸ್ನೆಲ್ಲ ಡೌನ್ಲೋಡ್ ಮಾಡಿ ನಾವು ಆ ಲೈಬ್ರರಿ ಫೈಲ್ಸ್ನೆಲ್ಲ ಡೌನ್ಲೋಡ್ ಮಾಡಿ ಒಂದು ನಮ್ಮ ಪ್ರಾಜೆಕ್ಟ್ ಫೋಲ್ಡರ್ಸಲ್ಲೇ ಆ್ಯಡ್ ಮಾಡ್ತಿದ್ವಿ. ಹೇಗೆ ನಾವು ಆಸೆಟ್ಸ್ ಫೋಲ್ಡರು, CSS files ಎಲ್ಲ ಫೋಲ್ಡರ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ವಲ್ಲ, ಅದೇ ಫೋಲ್ಡರ್ಸಲ್ಲೇ ನಾವು ಆ ಒಂದು ಲೈಬ್ರರಿ ಫೈಲ್ಸ್ಗಳನ್ನು ಆ್ಯಡ್ ಮಾಡ್ತಿದ್ವಿ. That is the second way. Second way ಯಾವುದು? Downloading the source files.
ಈ ಎರಡೂ ವೇಸು ನಾನು ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ. ಸೊ ಇದನ್ನು ಯೂಸ್ ಮಾಡಬೇಕು ಅಂತಂದರೆ, ಇದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಬೆಸ್ಟ್ ವೇ ಏನಪ್ಪ ಅಂತಂದರೆ ಇಂಟೆಲಿಜೆ ಐಡಿಯಾದಲ್ಲಿ ಹೋಗ್ಬಿಟ್ಟು ಇದನ್ನು ಇಂಟಿಗ್ರೇಟ್ ಮಾಡಿ ಟೆಸ್ಟ್ ಮಾಡೋಣ. So let's switch to IntelliJ IDEA. Okay, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಸೊ ಫಸ್ಟ್ ಏನು ಮಾಡೋಣಪ್ಪ ಅಂದರೆ ನಾವು ಪ್ರೀವಿಯಸ್ ವೀಡಿಯೋದಲ್ಲಿ ಆ್ಯಡ್ ಮಾಡಿರೋ ಸ್ಕ್ರಿಪ್ಟ್ಸು ಮತ್ತು CSS ಫೈಲ್ಸ್ನೆಲ್ಲ ಲಿಂಕ್ನ ರೆಫರೆನ್ಸ್ನ ರಿಮೂವ್ ಮಾಡಿಬಿಡ್ತೀನಿ. ಓಕೆ, ಇದನ್ನು ರಿಮೂವ್ ಮಾಡೋಣ. ಸೊ ಈಗೇನು ಮಾಡೋಣ ಅಂತಂದರೆ ಫಸ್ಟ್ ಅದನ್ನು ನಾವು ಡೌನ್ಲೋಡ್ ಮಾಡಬೇಕು. ಅದಕ್ಕೆ ಬ್ರೌಸರಿಗೆ ಹೋಗೋಣ. Bootstrap 5 ಅಂತ ಜಸ್ಟ್ ಸರ್ಚ್ ಮಾಡಿರಿ. ಸೊ ಫಸ್ಟ್ ಲಿಂಕ್ನ ಓಪನ್ ಮಾಡಿರಿ, getbootstrap.com. ಇದು ಅಫಿಷಿಯಲ್ ವೆಬ್ಸೈಟು, ಸೆಲೆಕ್ಟ್ ಮಾಡಿರಿ. So introduction, quick start, CSS, JSS ಎಲ್ಲ ಇದೆ. ಕ್ವಿಕ್ ಸ್ಟಾರ್ಟಲ್ಲೇ ನೀವು ಈಸಿಯಾಗಿ ಅರ್ಥ ಮಾಡ್ಕೋಬೋದು. Okay, looking for quickly add a Bootstrap your project, use JS delivery. So ನಾನು ಮುಂಚೆ ಕೇಳ್ದಂಗೆ JS ಡೆಲಿವರಿಯಲ್ಲಿ ಅವರು CDN add ಮಾಡಿರ್ತಾರೆ. A free open source CDN using a package manager or need to download the source files, head to the downloads page. ನೀವೇನಾದರೂ ಸೋರ್ಸ್ ಫೈಲ್ಸ್ನ ಡೌನ್ಲೋಡ್ ಮಾಡಬೇಕು ಅಂತಂದರೆ ಈ ಸೆಕ್ಷನಿಗೆ ಹೋಗ್ರಿ ಅಂತಿದ್ದಾರೆ. ನಾನು ಇದನ್ನು ಬೇರೆ ಟ್ಯಾಬಲ್ಲಿ ಓಪನ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಈಗ ನಾವೇನು ಮಾಡೋಣ, ಫಸ್ಟು CSSನ ಯೂಸ್ ಮಾಡೋಣ. ಇಲ್ಲಿ CSS ಲಿಂಕ್ನ ಕೊಟ್ಟಿರ್ತಾರೆ, ಅಂದರೆ CDNನ ಯೂಸ್ ಮಾಡೋಣ. ಸೊ ಅದಕ್ಕೆ ಆಲ್ರೆಡಿ CSS ಲಿಂಕ್ನ ಕೊಟ್ಟಿದ್ದಾರೆ. ಸೊ ಇದನ್ನು ನಾನು ಜಸ್ಟ್ ಕಾಪಿ ಮಾಡ್ತೀನಿ. ಓಕೆನಾ, ನೋಡ್ಬೋದು JS delivery ವೆಬ್ಸೈಟಲ್ಲಿ ಅವರು ಅದನ್ನು ಹೋಸ್ಟ್ ಮಾಡಿದ್ದಾರೆ. ಸೊ ಇದು CDN link. ಓಕೆನಾ, ಇದನ್ನು ಕಾಪಿ ಮಾಡೋಣ. ನಮ್ಮ ಪ್ರಾಜೆಕ್ಟಿಗೆ ಹೋಗ್ಬಿಟ್ಟು ಹೆಡ್ ಸೆಕ್ಷನಲ್ಲಿ ಅದನ್ನು ಆ್ಯಡ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಜಸ್ಟ್ ಇದನ್ನು ನೆಕ್ಸ್ಟ್ ಲೈನಿಗೆ ಮೂವ್ ಮಾಡ್ತೀನಿ. ಓಕೆ, ಈಗ ಲಿಂಕ್ನ ಆ್ಯಡ್ ಮಾಡಿದ್ದೀನಿ. ಅದೇ ರೀತಿ ಜಾವಾ ಸ್ಕ್ರಿಪ್ಟ್ನ ಕೂಡ ಆ್ಯಡ್ ಮಾಡೋಣ. ಸೊ ವಾಪಸ್ ಹೋಗೋಣ. ಇಲ್ಲಿ ನೋಡ್ಬೋದು JavaScript, many of our components requires the use of JavaScript function, specifically they require own JavaScript plugins and popper. So ಅವ್ರು ಕ್ಲಿಯರಾಗಿ ಹೇಳ್ತಿದ್ದಾರೆ, ಜಾವಾ ನಮ್ದು ಎಷ್ಟೊಂದು ಕಾಂಪೊನೆಂಟ್ಸ್ನ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಅದಕ್ಕೆ ಜಾವಾ ಸ್ಕ್ರಿಪ್ಟ್ ಪ್ಲಗಿನ್ ಕೂಡ ಬೇಕು, ಜೊತೆಗೆ ಪಾಪರ್ ಕೂಡ ಬೇಕು ಅಂತೇಳಿ. ಸೊ ನೀವು ಎರಡನ್ನೂ ಸಪ್ರೇಟ್ ಸಪ್ರೇಟ್ ಆದರೂ ಡೌನ್ಲೋಡ್ ಮಾಡ್ಕೋಬೋದು, ಪಾಪರು ಹಾಗೆಯೇ ಜಾವಾ ಸ್ಕ್ರಿಪ್ಟ್ ಇದನ್ನು. ಇಲ್ಲಪ್ಪ ನಾನು ಒಂದೇ ಫೈಲ್ ಬೇಕು, ನನಗೆ ಒಂದೇ ಬಂಡಲ್ ಇರಲಿ ಅಂತಂದರೆ ಇಲ್ಲಿ ಬಂಡಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಓಕೆನಾ, ಸೊ ನಾನು ಅದನ್ನೇ CDN ಹೇಗೆ ಅದು ಬಂಡಲ್ ಅನ್ನೋದು ಕೂಡ ಒಂದು CDN ಲಿಂಕಲ್ಲಿ ಅವೈಲೇಬಲ್ ಇರುತ್ತೆ, ನಾನು ಅದನ್ನೇ ಕಾಪಿ ಮಾಡ್ತೀನಿ. So just before closing the body tag ನಾನು ಅದನ್ನು ಪೇಸ್ಟ್ ಮಾಡ್ತೀನಿ. ಸೊ ಅಗೇನ್ ಇದನ್ನು ನೆಕ್ಸ್ಟ್ ಲೈನಿಗೆ ಮೂವ್ ಮಾಡ್ತೀನಿ. ಓಕೆ, ಈಗ ಸೇವ್ ಮಾಡೋಣ. ಸೇವ್ ಮಾಡಿಬಿಟ್ಟು ವಾಪಸ್ಸು ಬ್ರೌಸರಿಗೆ ಹೋಗೋಣ. ಅಷ್ಟೇ, ನಾವು ಇಂಟಿಗ್ರೇಟ್ ಮಾಡಬೇಕಾದ್ರೆ CDN use ಮಾಡಿದ್ವಿ ಅಂತಂದರೆ ಅಷ್ಟೇ ನಾವು ಮಾಡಬೇಕಾಗಿರೋದು. ವಾಪಸ್ ಲೋಕಲ್ ಹೋಸ್ಟ್ 8080ಗೆ ಹೋಗೋಣ. ಈಗ ನೋಡಿ ಆಟೋಮೆಟಿಕಲಿ ಯಾವ ರೀತಿ ಚೇಂಜ್ ಆಗುತ್ತೆ ಅಂತೇಳಿ ನಾನು ರೀಲೋಡ್ ಮಾಡ್ತೀನಿ. See, automatically Bootstrap styles apply ಆಗಿದೆ. ಈ ಬಟನಿಗೂ ಕೂಡ ಅಪ್ಲೈ ಆಗಿರುತ್ತೆ. ಓಕೆನಾ, ಈ ಬಟನಿಗೆ ಸ್ವಲ್ಪ ಬಟನಿಗೆ ನಾವು ಏನಾದರೂ ಕಲರ್ ಆ್ಯಡ್ ಮಾಡಬೇಕಪ್ಪ, ಈ ಬಟನಿನ ಲುಕ್ ಆ್ಯಂಡ್ ಫೀಲ್ ಚೇಂಜ್ ಮಾಡಬೇಕು ಅಂತಂದರೆ ಪ್ರೀ ಡಿಫೈನ್ಡ್ ಕ್ಲಾಸಸ್ ಇದೆ CSS ಅಲ್ಲಿ, ಓಕೆ, Bootstrap ಅದನ್ನು ಆ್ಯಡ್ ಮಾಡ್ತೀವಿ. ಓಕೆನಾ, ಇಲ್ಲಿ ಬಟನ್ ಇದೆ ಹೌದಾ, ಇಲ್ಲಿ ನಾನು ಇಲ್ಲಿ ಏನು ಮಾಡ್ತೀನಿ, ಕ್ಲಾಸ್ ಆಟ್ರಿಬ್ಯೂಟ್ನ ಆ್ಯಡ್ ಮಾಡ್ತೀನಿ. ಈ ಕ್ಲಾಸಿಗೆ ನಾನು CSS ಕ್ಲಾಸ್ನ ಅಂದರೆ Bootstrap ಕ್ಲಾಸಸ್ನ ಆ್ಯಡ್ ಮಾಡ್ತೀನಿ. ಈ ಒಂದು Bootstrap classes pre defined classes. ಓಕೆನಾ, BTN BTN primary. Okay, ಇದನ್ನು ಸೇವ್ ಮಾಡ್ತೀನಿ. ಸೇವ್ ಮಾಡಿ ರೀಲೋಡ್ ಮಾಡ್ತೀನಿ.
ಸಿ ನೋಡ್ಬೋದು, ಆಟೋಮೆಟಿಕಲಿ ಆ ಬಟನ್ನಿನ ಕಲರು ಚೇಂಜ್ ಆಗಿದೆ, ಹೌದಾ? ಸೊ ಇದೆಲ್ಲ ಡಾಕ್ಯುಮೆಂಟೇಷನ್ ನೀವು ಈಸಿಯಾಗಿ ಓದ್ಬೋದು. ಎಲ್ಲಿ ಓದ್ಬೋದಪ್ಪ ಅಂತಂದರೆ ಇಲ್ಲಿ ಬೂಟ್ ಸ್ಟ್ರಾಪಿಗೆ ಹೋಗ್ರಿ, ಆ ಡಾಕ್ಯುಮೆಂಟೇಷನಿಗೆ, ಸೇಮ್ ಡಾಕ್ಯುಮೆಂಟೇಷನಿಗೆ ಕಾಂಪೋನೆಂಟ್ಸ್ ಅಂತಿರುತ್ತೆ, ಓಕೆನಾ? ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಬಟನ್ಸ್ ಅಂತಿರುತ್ತೆ, ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಿ ನೋಡಿ, ಪ್ರೈಮರಿ, ಸೆಕೆಂಡರಿ, ಸಕ್ಸಸ್. ನೀವೇನಾದ್ರು ಆ ಬಟನ್ಸನ್ನು ಆ್ಯಡ್ ಮಾಡಬೇಕು ಅಂತಂದರೆ ಈ ಕ್ಲಾಸಸ್ನ ಆ್ಯಡ್ ಮಾಡಬೇಕು. Let's suppose ನೀವು ಸೆಕೆಂಡರಿ ಈ ಕಲರ್ನ ಯೂಸ್ ಮಾಡ್ತಿದ್ದೀರಾ, ರೆಡ್ ಕಲರ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಡೇಂಜರ್ ಅಂತ ಇದೆ, ಅದನ್ನು ಯೂಸ್ ಮಾಡ್ಬೋದು. ನಾವು ಈಗ ಇದನ್ನೇ ಸೇಮ್ ಆ್ಯಡ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, BTN danger ಇದೆಯಲ್ಲ, ಸೊ ಇಲ್ಲಿ ವಾಪಸ್ ಅದನ್ನು ಪ್ರೈಮರಿ ತೆಗೆದುಬಿಟ್ಟು ಡೇಂಜರ್ ಅಂತ ಚೇಂಜ್ ಮಾಡೋಣ. ಸೊ ಸೇವ್ ಮಾಡ್ತೀನಿ. ಓಕೆ, ವಾಪಸ್ ರಿಲೋಡ್ ಮಾಡ್ತೀನಿ. ಸಿ, ಆಟೋಮೆಟಿಕಲಿ ಕಲರ್ ಚೇಂಜ್ ಆಗಿದೆ. ಸೊ ಇದೇ ರೀತಿ ನೀವು ಎಷ್ಟೊಂದು ಕಾಂಪೋನೆಂಟ್ಸ್ನ ನೀವು ಇಂಟಿಗ್ರೇಟ್ ಮಾಡ್ಬೋದು, ಓಕೆನಾ? ಇಲ್ಲಿ ಎಷ್ಟೊಂದು ಬಟನ್ ಗ್ರೂಪ್ ಇದೆ, ಕಾರ್ಡ್ ಇದೆ. ನೀವೇನಾದರೂ ಕಾರ್ಡ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದರೆ ಕಾರ್ಡ್ನ ಕ್ರಿಯೇಟ್ ಮಾಡ್ಬೋದು. ಕರೋಸಲ್ ಆ್ಯಡ್ ಮಾಡ್ತಿದ್ದೀರಾ ಅಂತಂದರೆ ಕರೋಸಲ್ ಅಂದರೆ ಸ್ಲೈಡ್ ಶೋ ಅದನ್ನು ಆ್ಯಡ್ ಮಾಡ್ಬೋದು. ಹಾಗೆಯೇ ಡ್ರಾಪ್ ಡೌನ್ಸ್ ಇದೆ. ಸಿ, ಡ್ರಾಪ್ ಡೌನ್ಸ್ ಎಲ್ಲ ನೀವು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. CSS HTMLನ ಯೂಸ್ ಮಾಡಿಕೊಂಡು ಈ ಒಂದು Bootstrap ಫ್ರೇಮ್ವರ್ಕ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ನಾವು ಕ್ರಿಯೇಟ್ ಮಾಡ್ಬೋದು. Okay, this is the first way. Second way, ನಾನು ಮುಂಚೆ ಕೇಳಿದಂಗೆ ಆ ಸೋರ್ಸ್ ಫೈಲ್ನ ಡೌನ್ಲೋಡ್ ಮಾಡಿಕೊಂಡು ನಾವು ನಿಮ್ಮ ಅಪ್ಲಿಕೇಶನ್ ಒಳಗಡೆ ಆ್ಯಡ್ ಮಾಡಿ ಲಿಂಕ್ ಮಾಡ್ತೀವಿ, ಓಕೆನಾ? ಪ್ರೀವಿಯಸ್ಲಿ ನಾವು ಯಾವ ರೀತಿ CSS ಜಾವಾಸ್ಕ್ರಿಪ್ಟ್ನ ಲಿಂಕ್ ಮಾಡಿದ್ವಲ್ಲ ಅದೇ ರೀತಿ ಆ ಒಂದು ವೇನೂ ಕೂಡ ತೋರಿಸ್ತೀನಿ. ಸೊ ಅದಕ್ಕೆ ನಾನೇನು ಮಾಡೋಣ ಅಂತಂದರೆ ಇದನ್ನು ಜಸ್ಟ್ ಕಾಮೆಂಟ್ ಮಾಡಿಬಿಡ್ತೀನಿ. ಕಾಮೆಂಟ್ ಮಾಡ್ತೀನಿ ಎರಡನ್ನು. ಓಕೆ, ಈಗೇನು ಮಾಡೋಣ, ಫಸ್ಟ್ ಅದನ್ನು ಸೋರ್ಸ್ ಫೈಲ್ನ ಡೌನ್ಲೋಡ್ ಮಾಡಬೇಕು. ಓಕೆ, ಸೊ ವಾಪಸ್ಸು ಗೆಟಿಂಗ್ ಸ್ಟಾರ್ಟೆಡಿಗೆ ಹೋಗೋಣ, ಇಲ್ಲಿ ಇಂಟ್ರೊಡಕ್ಷನಿಗೆ ಹೋಗೋಣ. ಸ್ಕ್ರಾಲ್ ಮಾಡಿದರೆ ಅಂತಂದರೆ ಇಲ್ಲೇ ಇದೆ, head to the downloads page. So ನಾನು ಅದನ್ನು ಆಲ್ರೆಡಿ ಓಪನ್ ಮಾಡಿದ್ದೀನಿ. ಇಲ್ಲಿ ಕಂಪೈಲ್ಡ್ CSS ಮತ್ತು ಜಾವಾಸ್ಕ್ರಿಪ್ಟ್ ಇರುತ್ತೆ, ಸೋರ್ಸ್ ಫೈಲ್ಸು ಇರುತ್ತೆ. ಯೂಶಲಿ ಕಂಪೈಲ್ಡೇ ಯೂಸ್ ಮಾಡಿರಿ ನೀವು, ಪ್ರೊಡಕ್ಷನಲ್ಲೆಲ್ಲ ಕಂಪೈಲ್ಡೇ ಯೂಸ್ ಮಾಡ್ಬೋದು. ಅಂದರೆ ಫೈಲ್ ಸೈಜು ಕಡಿಮೆ ಇರುತ್ತೆ, ಅಪ್ಲಿಕೇಶನ್ ಲೋಡ್ ಆಗೋದು ಫಾಸ್ಟಾಗಿ ಲೋಡ್ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿರಿ, ಡೌನ್ಲೋಡ್ ಆಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಜಿಪ್ ಫೈಲ್ ಡೌನ್ಲೋಡ್ ಆಗುತ್ತೆ, Bootstrap 5.0.2. ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ನಿಮಗೆ ಈ ಥರ ಒಂದು ಫೋಲ್ಡರ್ ಸಿಗುತ್ತೆ. ಸೊ ಏನು ಮಾಡೋಣ ಅಂದರೆ ಇದನ್ನು ಓಪನ್ ಮಾಡಿರಿ. ಇದರಲ್ಲಿ ಎಷ್ಟೊಂದು ಫೈಲ್ಸ್ ಇದೆ. ಇದರಲ್ಲಿ ನೀವು ಚೆಕ್ ಮಾಡಬೇಕಾಗಿರೋದು ಡಿಸ್ಟ್ ಫೋಲ್ಡರ್. ಈ ಡಿಸ್ಟ್ ಫೋಲ್ಡರಲ್ಲಿ ಎರಡು ಫೋಲ್ಡರ್ ಇದೆ, CSS folder, JS folder, ಓಕೆನಾ? CSS open ಮಾಡಿದ್ರಿ ಅಂತಂದರೆ ಇಲ್ಲಿ ನಿಮಗೆ bootstrap.css ಇರುತ್ತೆ. ಅದೇ ರೀತಿ bootstrap min.css ಇದೆ. ಮಿನ್ ಅನ್ನೋದು ಮಿನಿಫೈಡ್ ವರ್ಷನ್ನು, ಅಂದರೆ ಕಂಪ್ರೆಸ್ಡ್ ಫೈಲ್ ಇದು. ಇದು ಮುಂಚೆ ಹೇಳ್ದಂಗೆ ಸೈಜು ಕಡಿಮೆ ಇರುತ್ತೆ. ಬೇಕಿದ್ರೆ ನೀವು ಇನ್ಫಾರ್ಮೇಷನ್ಗೆ ಹೋಗಿ ಚೆಕ್ ಮಾಡಿದ್ರಿ ಅಂತಂದರೆ ನೋಡ್ಬೋದು, ಜಸ್ಟ್ 160 KB ಇದೆ ಇದು. ಓಕೆ, 160 KB ಇದೆ. ಅದೇ ನೀವು bootstrap.css check ಮಾಡಿದ್ರಿ ಅಂತಂದರೆ ಜಾಸ್ತಿ ಇರುತ್ತೆ, ಅದು 197 KB ಇರುತ್ತೆ, ಓಕೆನಾ? ಸೊ ನಾವೇನು ಮಾಡೋಣ, ಮಿನಿಫೈಡ್ ವರ್ಷನೇ ಯೂಸ್ ಮಾಡೋಣ. ಸೊ ಇದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ನಮ್ಮ ಪ್ರಾಜೆಕ್ಟಲ್ಲಿ ಎಲ್ಲಿ CSS folder add ಮಾಡಿದ್ವಲ್ಲ ಅಲ್ಲಿ ಜಸ್ಟ್ ಆ್ಯಡ್ ಮಾಡಿ. ಓಕೆ, ಕ್ಲಿಕ್ ಓಕೆ ಅಂತ ಕೊಡಿ. ಇದನ್ನು ಕ್ಲೋಸ್ ಮಾಡಿ. ಅದೇ ರೀತಿ ಜಾವಾಸ್ಕ್ರಿಪ್ಟ್ ಫೋಲ್ಡರಿಗೆ ಹೋಗಿ, ಜಾವಾಸ್ಕ್ರಿಪ್ಟಲ್ಲಿ ನಾನು ಮುಂಚೆಗೆ ಹೇಳ್ದಂಗೆ ಪಾಪರ್ ಇರುತ್ತೆ, min.js ಕೂಡ ಇರುತ್ತೆ. ಬಟ್ ನಾವು ಬಂಡಲ್ನ ಯೂಸ್ ಮಾಡೋಣ, ಓಕೆನಾ? ಸೊ ನಾನೇನು ಮಾಡ್ತೀನಿ, ಇಲ್ಲಿ bundle.js ಅಂತ ಇದೆಯಲ್ಲ, ಇದನ್ನು ಯೂಸ್ ಮಾಡ್ತೀನಿ, ಓಕೆನಾ? bundle.min.js, bootstrap.bundle.min.js ಅಂತಿದೆ, ಹೌದಾ? ಇದನ್ನು ಕಾಪಿ ಮಾಡಿ, ಕಾಪಿ ಮಾಡಿಕೊಂಡು JS ಅಲ್ಲಿ ಆ್ಯಡ್ ಮಾಡಿ. ಓಕೆ, ಇದನ್ನು ಆ್ಯಡ್ ಮಾಡಿದ್ವಿ. ಈಗ ಆ್ಯಡ್ ಮಾಡಿದ್ಮೇಲೆ ಜಸ್ಟ್ ಅದನ್ನು ನಾವು ರೆಫರೆನ್ಸ್ ಕೊಡಬೇಕು, ಪ್ರೀವಿಯಸ್ಲಿ ಯಾವ ರೀತಿ ರೆಫರೆನ್ಸ್ ಕೊಟ್ಟಿದ್ವಲ್ಲ ಅದೇ ರೀತಿ. ಸೊ ನಾನೇನು ಮಾಡ್ತೀನಿ, ಟೈಟಲ್ ಅಂದರೆ ಹೆಡ್ ಸೆಕ್ಷನಲ್ಲಿ CSSನ ಲಿಂಕ್ ಮಾಡ್ತೀನಿ. ಸೊ ಲಿಂಕ್ ಕೋಲನ್ CSS, ಇಲ್ಲಿ ಆ ಒಂದು ಪಾತ್ನ ಸ್ಪೆಸಿಫೈ ಮಾಡಬೇಕು. ಎಲ್ಲಿದೆ ಅದು? ಅಸೆಟ್ಸ್ ಅನ್ನೋ ಫೋಲ್ಡರ್ಲಿದೆ, CSS folder. Inside that bootstrap.min.css, ಹೌದಾ? bootstrap min.css. Okay, self closing tag copy. Okay, ಒಂದೇ ನಾವು CSSನ ಆ್ಯಡ್ ಮಾಡಬೇಕಾಗಿರೋದು, ಇದನ್ನು ಆ್ಯಡ್ ಮಾಡಿದ್ವಿ. Just before closing the body JS ಫೈಲ್ನ reference ಮಾಡೋಣ. ಸೊ ಅದಕ್ಕೆ ಸ್ಕ್ರಿಪ್ಟ್ ಕೋಲನ್ SRC ಪಾತ್ನ ಸ್ಪೆಸಿಫೈ ಮಾಡೋಣ, assets/js/bootstrap.bundle.min.js. Okay, ಈಗ ಸೇವ್ ಮಾಡೋಣ. ಜಸ್ಟ್ ಅಷ್ಟೇ, ನಾವು ರೆಫರೆನ್ಸ್ ಮಾಡಬೇಕಾಗೋದು ಅಷ್ಟೇ. ಈಗ ಹೋಗಿ ಅದನ್ನು ರೀಲೋಡ್ ಮಾಡಿ ಚೇಂಜಸ್ನ ನೋಡೋಣ. ಬ್ರೌಸರಿಗೆ ಹೋಗೋಣ, ಜಸ್ಟ್ ರೀಲೋಡ್ ಮಾಡಿ, ಸೇಮ್ ಬರ್ತಾ ಇದೆ. ಏನಕ್ಕೆ ಅಂದರೆ ನಾವು ಏನು ಚೇಂಜಸ್ ಮಾಡಿಲ್ಲ. ಈಗೇನು ಮಾಡೋಣ ಅಂತಂದರೆ ಬಟನ್ ಕಲರ್ನ ಚೇಂಜ್ ಮಾಡೋಣ. ನಾನು ಇನ್ಫೋ ಅಂತ ಕೊಡ್ತೀನಿ, ಅದು ಕೂಡ ಒಂದು ಕ್ಲಾಸು BTN info ಅನ್ನೋದು. ಸೇವ್ ಮಾಡೋಣ, ರೀಲೋಡ್ ಮಾಡಿ, ಸಿ ಆಟೋಮ್ಯಾಟಿಕ್ಲಿ ನಮ್ಮ ಚೇಂಜಸ್ ಎಲ್ಲ ವರ್ಕ್ ಆಗ್ತಿದೆ. ಅಂದರೆ ನಾವೇನು ಇಂಟಿಗ್ರೇಟ್ ಮಾಡಿದ್ವಲ್ಲ Bootstrap ಲೈಬ್ರರಿನ ಯೂಸಿಂಗ್ ಸೋರ್ಸ್ ಫೈಲು, ಅದು ಕೂಡ ವರ್ಕ್ ಆಗ್ತಿದೆ. ಸೊ ಈ ರೀತಿ ಎರಡು ಡಿಫ್ರೆಂಟ್ ವೇಸ್ ಇದೆ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಮೋಸ್ಟ್ ಪಾಪ್ಯುಲರ್ ಆಗಿ ಯೂಸ್ ಮಾಡೋದು CDN ಲಿಂಕ್ಸ್ನ ಯೂಸ್ ಮಾಡ್ತಾರೆ. ಕೆಲವೊಂದು ಪ್ರಾಜೆಕ್ಟಲ್ಲಿ ಸೋರ್ಸ್ ಫೈಲ್ನ ಕೂಡ ಡೌನ್ಲೋಡ್ ಮಾಡಿ ಯೂಸ್ ಮಾಡ್ತಾರೆ, ಡಿಪೆಂಡ್ ಅಪಾನ್ the requirements. ಓಕೆನಾ? I hope ನಿಮಗೆ ಎರಡೂ ವೇ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಮಾಡೋಣ ಅಂತಂದರೆ ಒಂದು Bootstrap ಟೆಂಪ್ಲೇಟ್ನ ಡೌನ್ಲೋಡ್ ಮಾಡಿಬಿಟ್ಟು ಯಾವ ರೀತಿ ಅದನ್ನು ನಾವು ಇಂಟಿಗ್ರೇಟ್ ಮಾಡ್ಬೋದು ಅದನ್ನು ಡಿಸ್ಕಸ್ ಮಾಡೋಣ. Thank you.